ಈಗ ನಾನು ಮತ್ತೆ ಅಜಿತ ಮತ್ತೆ ನಮ್ಮ ಆದರ್ಶ ಬಾಲಕ ಮೂರು ಜನ gomukha ಕಾಮ ಹೊರಟದ್ದು. ಇಲ್ಲಿ ಹತ್ರದಲ್ಲೇ ಇತ್ತು. ಸೊ ಈಗ ನಾವು ಸಂಜೆ ಮೇಲೆ ಮಳೆ ಇಲ್ಲ ಅಂತ ಹೊರಟದ್ದು. ಇಲ್ಲಿ ಅರ್ಧ ದೂರಕ್ಕೆ ಬಪ್ಪತ್ತಿ ಜೋರು ಮಳೆ. ಇಲ್ಲಿ ಬಂದು ಈಗ ಲಾಕ್ ಆಯ್ತು. ಈಗ ಮೂರು ಜನನು ಒಂದು ಕೊಡೆ ಹಿಡಿ ನಿಂತ್ಕೊಂಡಿತ್ತು. ಹಾ ಕಾಮ ಎಷ್ಟೊತ್ತರಿ ಮಳೆ ಬತ್ ಕಾಣ್ತಾ ಇದು.
ಇದು ಕಾಣು, ಅಂಗಿ ಕಾಣ ಇಲ್ಲಿ ಹಿಂದೆ ಬೆನ್ ಚಂಡಿ.
ಚಂಡಿ ಅರಡಿಲ್ಲ ಬ್ರೋ. ರಾಮಚಂದ್ರಪುರ ಮಠದ ಹತ್ರ ಇಪ್ಪ ಒಂದು gomukha ಅನ್ನೋ ಪ್ಲೇಸ್ ಹತ್ರ ಬನ್ನಿ. ನೀವು ಈ ಗೋಮುಖದ ಒಂದು ಒಳಗೆ ಏನೆಲ್ಲ ಇತ್ತಂತ ಹೋಗಿ ಕಾಣ್ಕೊಬಪ್ಪ. ವಾವ್.
ಈಗ ಬಪ್ಪತಿ ಆಗೋದಿಲ್ಲ ಒಬ್ಬರು ಹಾಕು.
ಸೊ ನಿಮಗೆ ಆ ಸೈಡ್ ಒಂದು ಕೆರೆ ಕಾಣ್ಲತ್ತು. ಸೊ ಒಂದು ಕೆರೆ ಕೊಡ್ತಿದ್ದು ಇತ್ತಲ್ಲ, ಮತ್ತೆ ಅಲ್ಲಿ ಹೋಗೋ ಒಂದು ರಸ್ತೆ ಥರ ಇತ್ತು. ಸೊ ನಾವು ಹಿಂದಿಂದ ಹೋಗ್ಬೋದು, ನಾವು ಅಲ್ಲಿ ಹೋಗಿ ಬರುವ. ಹಾಗೆ ಇಲ್ಲಿ ಕೆಳಗೆ ಸಹ ಇಲ್ಲಕ್ಕು. ಈ ಕೆಳಗೆ ಕೆಳಗೆ ಫುಲ್ ಕತ್ಲೆ. ಸೊ ಇದು ಮುಖ ಬರ್ತದೆ ಮೋಸ್ಟ್ಲಿ. ಏ ಬಾವಲಿಯಾ?
ಬಾವಲಿ ಬಾವಲಿ.
ಸೊ ಈ ಥರ ನೀವು ಒಂದು ಕಾಣ್ಲಕ್ಕ. ಸಿಂಪಲ್ ಪ್ಲೇಸ್, ಸಿಂಪಲ್ ಇತ್ತು, ಬೇರೆ ಎಂತ ಇಲ್ಲ ಇಲ್ಲ. ಬಟ್ ಕಾಮ್ ಅನ್ಸೋದು. ಇದು ನಾವು ಬೇರೆ ಒಂದು ವಿಡಿಯೋದಲ್ಲಿ ಕಂಡಂಗೆ ಇದು ಅಷ್ಟು ಚಿಕ್ಕದಾಗಿಲ್ಲ gomukha, ತುಂಬ ದೊಡ್ಡದಾಯ್ತು ಆಯ್ತಾ. ಸೊ ನಿಮಗೆ ಆ ಕೆರೆಗೆ ಒಂದು ಹೋಗುವಂಥ ದಾರಿ ಇದೆ. ಈ ಕಡೆ ಒಂದು ಕಿವಿಯಿಂದ ಒಳಗೆ ಹೋಗಿ ಇನ್ನೊಂದು ಕಿವಿಯಿಂದ ಹೊರಗೆ ಬಂದು ಇಲ್ಲಿ ಮೇಲೆ ಬರ್ಲಕ್ಕ ನೀವು. ವಾವ್, ಅದ್ಭುತವಾದ ಒಂದು ಕೆರೆ. ಈ ಚಳಿ ಕಾಣ್ತಾ ಮಳೆ ಇರ್ಬೋದು ನನ್ನ ಪ್ರಕಾರ ಇಲ್ಲಿ ಮನೆ ಒಂಥರ. ಬಟ್ ಈಗ ಒಂದು ಕೆರೆ ತುಂಬ ಪೀಸ್ಫುಲ್ ಆಗಿ ಇತ್ತಾಯ್ತಾ. ನೋಡಿ ಕಾಳ್ಲಕ್ಕೆ ಫುಲ್ ಎಕ್ಸಾಕ್ಟ್ ಹಿಂದೆ. ವಾವ್, ಇಲ್ಲೇನೋ ರಸ್ತೆ ಇತ್ತು ಇತ್ತು ಇದೆಲ್ಲಿಯೂ ಒಂದು ಟಚ್ ಆಗ್ಬೋದು ಈ ಒಂದು ದಾರಿ. ಈ ಒಂದು ಕೆರೆ ಇತ್ತಲ್ಲ, ಒಂಥರ ಸಿನಿಮ್ಯಾಟಿಕ್ ಆಗಿ ಒಂದು ಫಿಲ್ಮ್ಸ್ ಅಲ್ಲೆಲ್ಲ ಇರುತ್ತಲ್ಲ ಆ ಥರ ಒಂದು ಪೀಸ್ಫುಲ್ ಆಗಿ ಅಂತ ಏನೋ ಒಂಥರ ಆ ಥರ ಇತ್ತು ಈ ಕೆರೆ ಆಯ್ತಾ, ಸಖತ್ತಿತ್ತು ಬ್ರೋ. ಅದು ವರ್ಡ್ ಇಲ್ಲ ಬ್ರೋ. ಸೊ ಇಲ್ಲಿನ ನೇಚರ್ ಸಹ ಹಂಗೆ ನೀವು ಸೂಪರ್ ಇತ್ತು ಆಯ್ತಾ. ಓ ನೇಚರ್ ಅಂತೂ ಈಗ ಮಳೆ ಬಿಟ್ಟು, ನಾವು ಹೊರಟು ಬರುವಾಗ ಒಂದು ಮಳೆ ಬಂತು ದೇವ್ರೇ, ಒಟ್ರಾಶಿ ಮಳೆ ಬಂತಾಯ್ತಾ. ಸೊ ನಾ ಇದು ಎರಡು ಲ್ಯಾಂಗ್ವೇಜ್ ಮಿಕ್ಸ್ ಮಾಡ್ತಿದ್ದೆ. ಇದೊಂದು ಪ್ಲೇಸು ಸ್ವಲ್ಪ ಈ ಗಿಡ ಎಲ್ಲ ಕಡ್ದು ಸ್ವಲ್ಪ ನೀಟ್ ಮಾಡ್ರೆ, ಇದಕ್ಕೆಲ್ಲ ಪೇಂಟಿಂಗ್ ಎಲ್ಲ ಮಾಡಿ ಒಂದು ನೀಟ್ ಆದರೆ ಸಖತ್ತಾಯ್ತಾ. ಬಪ್ಪು ರೋಡ್ ಅಂತೂ ಅಷ್ಟಿತ್ತು, ಬಟ್ ಆಫ್ ರೋಡಿಗೆ ಇತ್ತು ಒಂಚೂರು, ಅದೊಂದು ಖುಷಿ. ನಾ ಆಫ್ ರೋಡಿಗೆ ಆಗ ಮಳೆ ಬರ್ತಿದ್ದಿತ್ತು, ಅದಕ್ಕೆ ನಾನು ಕ್ಯಾಮರಾ ಹಾಕಿರಲ್ಲ. ಈಗ ನಾವು ರಿಟರ್ನ್ ಹಾಪತ್ತಿ ನಿಮಗೆ ಕ್ಯಾಮರಾದಲ್ಲಿ ತೋರಿಸ್ತೆ ರೋಡ್ ಹೆಂಗಿತ್ತು ಅಂತ ಆಯ್ತಾ. ಆಫ್ ರೋಡ್ ಇತ್ತು ಚಿಕ್ಕದಾಗಿ, ಮಜಾ ಇತ್ತು. ಸೊ ಈ ಕ್ಯಾಮರಾ ಇಲ್ಲಿ ಒಂದಿಷ್ಟು ಫೋಟೋಸ್ ತೆಗೀತೆ ಈಗ. ಸೊ ಒಳ್ಳೆ ಬರ್ಬೋದು ನನ್ನ ಪ್ರಕಾರ. ಕಾಮ ಬ್ರೋ, ಹೇಗಿದೆ ಪ್ಲೇಸ್?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಫಸ್ಟ್ ಟೈಮ್ ಬಂದಿದ್ದೀರಲ್ಲ ಬ್ರೋ,
ಹೆಂಗಿತ್ತಂದ್ರೆ ಫಸ್ಟ್ ಟೈಮ್ ಅಂದ್ರೆ ನಮ್ದೇ ಬ್ರೋ ಎಲ್ಲ, ಇದು ನಮ್ದೇ ಊರಲ್ಲ ಮತ್ತೆ ಅಂತ.
ನಿಮ್ಮದೇ ಊರಾದರೂ ನೀವು ಬಂದಿರೋ ಫಸ್ಟ್ ಟೈಮ್ ಬ್ರೋ.
ಹಾ, ನೀ ಅಂತ ಇಂಟರ್ವ್ಯೂ ಮಾಡ್ತಿದ್ದ ನನ್ನ.
ಬ್ರೋ ನೀವು ಹೇಗೆ ಹೇಳಿ ಬ್ರೋ, ಹೇಗಿದೆ ಪ್ಲೇಸ್? ಹೇಗಿದೆ
ಅವನ್ ಚಡ್ಡಿ ಚಂಡಿ ಆಯ್ತು.
ಹೇಗೆ ಹೇಳಿ ಪ್ಲೇಸ್?
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಬಾಯ್ಸಿಗೆಲ್ಲ ಇಷ್ಟ ಆಗಿದೆ ಪ್ಲೇಸ್.
ಆದ್ರೆ ಮಳೆ ಬಂತು,
ಸೊ ಮಳೆ ಈಗ ಬಿಟ್ಟಿದೆ ಅಲ್ಲ ಬ್ರೋ, ಒಂಚೂರು ಒಂದು ಹನಿ ಸಹ ಮಳೆ ಬರ್ತಿಲ್ಲ ಈಗ.
ನೇಚರ್ ಬಿಸಿಲು ಇದ್ದಿದ್ದು ಚಂದ ಆಯ್ತು.
ಸೊ ನಾವಂತೂ ಫುಲ್ ಒದ್ದೆ ಆಗಿದೆ ಫುಲ್. ಹಾಂ, ಇವರಿಬ್ಬರು, ಇವ ಮಧ್ಯದಂಗೆ ಕೂತಿದ್ದ ಗಾಡೀಲಿ, ಅವ ಹಿಂದೆ ಕೂತಿದ್ದ, ಆದರೂ ಫುಲ್ ಮುಂದಿದ್ದು ನಾನು, ಫುಲ್ ಒದ್ದೆ ನಾನೇ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಬ್ರೋ ಕೀ ಹಾಕಿದೆ ಅಂತ ಗಾಡಿ ಸ್ಟಾರ್ಟ್ ಮಾರೆ. ಈಗ ನಿಮಗೆ ಹಾಪುವಂಥ ರೋಡ್ ಹೆಂಗಿತ್ತು ಅಂತ ತೋರಿಸ್ದೆ, ಆಫ್ ರೋಡ್.
Off road rider.
ಇಲ್ಲೆಲ್ಲ ಒಟ್ರಾಶಿ ಜಾರತ್ತೆ ಆಯ್ತಾ. ಏಯ್ ಎಲ್ಲಿರೋ? ಆ ಐಸಾ ಐಸಾ, ಹಾ ಒಳ್ಳೆ ಮಾತಾಡ್ಬೇಡ್ರಲ್ಲ, ಎಲ್ಲ ಆಗ ಮಾಡ್ದೆ.
ಈಗ ಇದು ತ್ರೀ ಸಿಕ್ಸ್ಟಿಗ ಹೆಂಗೆ ಅಲ್ಲಾಡ್ತಿತ್ತ ಗಲ ಗಲ ಗಲ. ಇದೀಗ ಇದಾಗ್ತ ಮಾರ್ರೆ, ಗೊತ್ತಿಲ್ಲ ಲೈಕ್ ಉದ್ದ ಆಯ್ತು ಅದು. ಅಲ್ಲ ಸ ಅದು ಕಾಮ್ ಕಣ್ಣನ ಕಾಣಲ್ಲ ಬಟ್ ಅದು ಕಟ್ಟಾತೇನೋ ಹೆದರಿಕೆ ಮಾರ್ರೆ ಕೆಳಗೆ ಅದು. ಸೊ ನಿಮ್ಗೆ ಇಲ್ಲೆಲ್ಲ ಒಂದು ಕಾಣ್ತಿತ್ತಲ್ಲ, ಇದೊಂಥರ ಮನೆ ಮನೆ ಥರ ಮಾಡಿರಲ್ಲ, ಅದ್ರಾಗೆಲ್ಲ ಬರ್ದಿರ ಎಂಟನೇ ತರಗತಿ ಆರನೇ ತರಗತಿ ಅಂದರೆ ಒಂದೊಂದು ಕ್ಲಾಸ್ ಇದು ಬರ್ದಿರಪ್ಪ. ಇದೆಂತ ಶಾಲೆ ಇದ್ದಿತ್ತಾ ಎಂತ ನಿಜಕ್ಕೂ ಗೊತ್ತಿಲ್ಲ. ಇಷ್ಟಿಷ್ಟು ದೂರ ಅದು ಹತ್ರ ಹತ್ರ ಇಲ್ಲ, ಇಲ್ಲೊಂದಿದ್ರೆ ಇನ್ನೊಂದು ಅಲ್ಲೆಲ್ಲೋ. ಈಗ ಇಲ್ಲೊಂದಿತ್ತಲ್ಲ, ನನ್ನ ಈ ಸೈಡಲ್ಲಿ ಒಂದಿತ್ತಲ್ಲ, ಇನ್ನೊಂದು ಅಲ್ಲಿತ್ತು, ಇನ್ನೊಂದು ಅಲ್ಲಲ್ಲೂ ಇತ್ತು. ಅದು ಎಂತಕ್ಕೆ ಹಂಗಿತ್ತು ಅಂತ ಇನ್ನೂ ಗೊತ್ತಾಯಿಲ್ಲ ನಮ್ಗೆ. ಯಾವತ್ತೂ ಗೊತ್ತೇ ಆತ್ಲ, ನಾವು ಜಸ್ಟ್ ಪ್ಲೇಸಿಗೆ ಹೋಗಿ ಬಪ್ಪದಷ್ಟೇ, ಅದ್ರ ಬಗ್ಗೆ ಹಿಸ್ಟ್ರಿ ಎಲ್ಲ ತಿಳ್ಕೊಂಬ ಗೊತ್ತಿಲ್ಲ. ಅದೇ ನಮ್ದು ಎಂತ ಗೊತ್ತಿಲ್ಲ, ಮಿಸ್ಟೇಕ್ ಇರ್ಬೋದು. ಈ gomukha ಎಂತಕ್ಕೆ ಮಾಡಿರ, ಎಂತಕ್ಕೆ ಇಪ್ಪದು, ಯಾರಿಗಾರ ರೀಸನ್ ಗೊತ್ತಿದ್ರೆ ಹೇಳಿ, ಕಮೆಂಟ್ ಮಾಡಿ ಕೇಳ್ಕೊಂಬ ಬೇಕಾದ್ರೆ, ಆಯ್ತಾ? ಸೊ ನಮ್ಮ ಬಂಡೆ ಇತ್ತು, ಕಲ್ಲು ಬಂಡೆ ಬಂಡೆ. ಯಾರ್ತದೆ ಬ್ರೋ? ಇದೆಷ್ಟನೇ ತರಗತಿಯ? ಹತ್ತು. ಎಲ್ಲರೂ ಸೇಮ್ ಇತ್ತು ಮಾರ್ರೆ. ಏ ನಾಯಿ ಬ್ರೋ, ಎಂತದ ಇದೆಂತ ಹೇಗಿತ್ತಲ್ಲ? ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್. Okay, thank you.
ಇದು ಇದೆಂತ?